ಅಮ್ಮ, ನಾವು ಶಿವಪುರ ಶಿವಪುರ ಗ್ರಾಮದಲ್ಲಿ ಇದ್ದೇವೆ.
ಸರ್ ಕೇಳಿಸ್ತಾ ಇದೆಯಾ ಸರ್?
ಶಿ- ಶಿವಪುರ ಗ್ರಾಮ, ಶಿವಪುರ ಎಲ್ಲ schedule caste, hundred percent schedule caste.
ಹಾಂ ಸರ್.
ಮತ್ತೆ ಇಲ್ಲಿ ಆ, ಸುಮಾರು ಸಾ- ಒಂದು ಸಾವಿರದ ಐನೂರು ಪಾಪ್ಯುಲೇಷನ್ ಇದೆ ಇಲ್ಲಿ.
ಇಲ್ಲ, ಎರಡು ಸಾವಿರ ಐನೂರು ಮನೆ.
ಎರಡು ಎರಡು ಸಾವಿರ ಚಿಲ್ಲರೆ.
ಓಕೆ ಸರ್.
ಅದೇನಾಗಿದೆ, ಮಧ್ಯದಲ್ಲಿ ಬೌಂಡ್ರಿ ಹಾಕಿದ್ದಾರೆ ಊರಿನ ಊರಿನ ಮಧ್ಯದಲ್ಲಿ, ಮಧ್ಯಭಾಗದಲ್ಲಿ.
ಹಾಂ ಸರ್.
ಸೆಂಟ್ರ್ ಸೆಂಟ್ರು ಸೆಂಟ್ರ್ ಅದೇ ಮಧ್ಯಭಾಗ ಅಂದ್ರೆ ಸೆಂಟ್ರು ಸೆಂಟ್ರು. ಏನು ಇದು ನಾನು ನಾನು ನಮ್ಮ ಎಂ ಪಿ ಇಬ್ಬರು ಸೇರಿ ಬ- ಬಂದಿದ್ದೇವೆ ಇಲ್ಲಿ ಊರಿಗೆ.
ಹಾಂ ಸರ್.
ಎಲ್ಲ ಬ ಎಲ್ಲ ಬೋವಿ ಜನಾಂಗ ನಮಗೆ.
Okay sir.
ಆ, ಪಾಪ ಭಾರಿ ಆಂಗ್ಸೈಟಿ ಅವ್ರಿಗೆ, ಆ, ಭಯ ಭಯ ಹುಟ್ಟುಬಿಟ್ಟಿದೆ ನೋಡಿ. ಹೆಂಗಸರೆಲ್ಲ ಸೇರ್ಬಿಟ್ಟಿದೆ, ನಮಗೆ ಒಂಥರ ನೋವು ನೋವಾಗ್ತಾ ಇದೆ.
ಏನು ಮಾಡಿ ಏನು ಮಾಡಿದ್ವಿ ಸರ್ ನಾವು?
ಅಲ್ಲ ಅಲ್ಲ, ಏನು ಮಾಡಿದ್ದಿಲ್ಲ, ಮಾಡಿಲ್ಲ. ಪರಿಸ್ ಬೌಂಡ್ರಿ ಹಾಕಿ ಬ- ಹಾಕಿರೋದಕ್ಕೆ ಅದು ನಮ್ಗೆ ಇಟ್ಕೊಳ್ತಾರೇನೋ ಅನ್ನೋ ಆಂಗ್ಸೈಟಿ, ಭಯ.
ಸರ್, ಯಾಕೆ ಭಯ ಪಡಬೇಕು ಸರ್?
ಅದೇ ಅದೇ ಅಲ್ಲ, ನೀವು
ನಾನು ಅವಾಗ ಕ್ಲಾರಿಫೈ ಮಾಡಿದ್ದೀನಲ್ಲ ಸರ್ ತಮಗೂ ಕೂಡ.
ಹಾ ಮಾಡಿದ್ದೀರಿ.
ಹಾಂ
ಅಲ್ಲಲ್ಲ, ಬೌಂಡ್ರಿ ಹಾಕಿದ್ದಕ್ಕೆ ಬೌಂಡ್ರಿ ಹಾಕುವ ನೆಸೆಸಿಟಿ ಏನಿತ್ತು ಅಂತ ಅಷ್ಟೇ, that is all.
Sir, ಅದು ಒಂದು ರೆಗ್ಯುಲರ್ ಪ್ರೋಸೆಸ್ ಸರ್, ಬೌಂಡ್ರಿನ ಹಾಕೋದು ಅದು.
ಬಟ್ ಗೋಡೆ ಕಟ್ಟಿದ್ರೆ, ಗೋಡೆ ಕಟ್ಟಿದಾರಂತಲ್ಲ, pillars,
ಸರ್,
Cement pillar,
ಗೋಡೆ ಕಟ್ಟಿಲ್ಲ ಸರ್ ನಾವು.
pillar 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 pillars.
ಹಾ, ಪಿಲ್ಲರ್ ಹಾಕಿದ್ದಾರೆ ಸರ್. ಅದು ಬೌಂಡ್ರಿ ನಮ್ದು ಅಂತ ಮಾರ್ಕ್ ಮಾಡೋದಕ್ಕೆ ಹಾಕಿದ್ದಾರೆ ಸರ್.
ಹಾ
ಬಟ್ ಅದು ನಾವೇನು ಒತ್ತುವರಿ ಸದ್ಯಕ್ಕೆ ತೆರವುಗೊಳಿಸಲ್ಲ ಸರ್, ಏನು ಮಾಡಲ್ಲ.
ಸದ್ಯಕ್ಕಲ್ಲ, ಮುಂದೆ ಮುಂದೆ ಆಗಬಾರ್ದು ಅಂತ.
ಹಾ.
ಆದ್ರೆ ನಾವೆಲ್ಲ ಕೂಡ ಅವ್ರಿಗೆ ಪ್ರೊಟೆಕ್ಷನ್ಗೆ ನಿಂತ್ಕೊಳ್ತೇವೆ. ಹಾ, ಹಂಡ್ರೆಡ್ ಪರ್ಸೆಂಟ್.
ಇಲ್ಲ ಸರ್, ಈಗ ನಾವೇನು ಮಾಡಲ್ಲ ಸರ್ ಅದನ್ನ.
ಇದ್ರ ಇದು ಇದರಲ್ಲಿ ಎರಡನೇ ಮಾತು, ಡಿ ಡಿ ಸಿ ಕೇಳಿದ್ರೆ ನಾವು ನನಗೂ ಅದಕ್ಕೂ ಸಂಬಂಧನೇ ಇಲ್ಲ, ನನ್ನ ನಾನು ಎಸ್ ಐ ಟಿ ಚೇರ್ಮನ್ನು, ನನ್ನನ್ನೊಂದು ಮಾತು ಕೇಳಿಲ್ಲ ಅಂತ ಹೇಳ್ತಾರೆ.
ಹಾ.
ಇದು ಪರಿಸ್ಥಿತಿ.
ಇಲ್ಲ ಸರ್, ಎಸ್ I ಟಿಗೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಅದು ಬೌಂಡ್ರಿ ಹಾಕೋರೇ ಬೇರೆಯವರು, ನಾವು ಹಾಕೋದಲ್ಲ ಸರ್ ಅದು.
ಆ, ಇದು ಇದು ಯಾವ್ದಮ್ಮ ಡಿಪಾರ್ಟ್ಮೆಂಟು? ನಿಮ್ಮ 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 ನಿ- ಹಾ, ವರ್ಕಿಂಗ್ ಪ್ಲಾನ್ ಗೊತ್ತದು.
ನಮ್ಮಲ್ಲಿ ವರ್ಕಿಂಗ್ ಪ್ಲಾನ್ ಅಂತ ಒಂದು ಯೂನಿಟ್ ಇದೆ ಸರ್. ಹಾ ಸರ್, ಅವರು ಹಾಕೋದು ಸರ್, ನಾನ್ ಹಾಕೋದಲ್ಲ ಸರ್.
ಅವ್ರ ಉದ್ದೇಶ ಏನು?
ಸರ್, ಅವರು ಪ್ರತಿ ವರ್ಷ ಎಲ್ಲಾ ಫಾರೆಸ್ಟ್ ಲ್ಯಾಂಡ್ ಬೌಂಡ್ರಿನ ಚೆಕ್ ಮಾಡ್ಕೊಂಡು ಎಲ್ಲಾ ಕಡೆನೂ ಕಲ್ಲು ಹಾಕ್ತಾರೆ ಸರ್ ಅವರು.
ಅಲ್ಲ, ಇವಾಗ ನೋಡಿಮ್ಮ, ಇವರು ಅನೇಕ ನೂರಾರು ವರ್ಷಗಳಿಂದ ಅವರು ಇವ್ ಮತ್ತೆ ಇವ- ಅವರೆಲ್ಲ ಪ್ರಾಣ ತೆಗೆದುಕೊಳ್ಬೇಕಾಗುತ್ತೆ.
ಹಾ ಸರ್.
ಈ- ಈ ಊರು ಏನಾದ್ರೂ ಹೆಚ್ಚು ಕಡಿಮೆ ಮಾಡಿದ್ರೆ.
ಸರ್, ಅದು ನಾವು ಎಸ್ I ಟಿಗೆ ಎಲ್ಲ ಸಬ್ಮಿಟ್ ಮಾಡ್ತೀವಲ್ಲ ಸರ್.
ಅಲ್ಲ, ಮಾಡ್ತೀರಿ.
ಆಮೇಲೆ ಅದು ಸರ್ಕಾರ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ
ಬರಬೇಡ್ರಿ.
ಒಂದು ಒಂದು ಯಾವ್ದು ಬಂದಿತ್ತು?
ಮೇಲೆ ಮುಂದೆ ಹೋಗೋದು ಸರ್.
ಒಂದು ಒಂದು ನಿಮಿಷ ಬಂದು. ಹಾ, ಇವಾಗ ಎಸ್ I T,
ಈಗ ಸದ್ಯಕ್ಕಂತೂ ನಾವು ಒತ್ತುವರಿ ತೆರವುಗೊಳಿಸ್ತಾ ಇಲ್ಲ ಅಲ್ಲ.
ಹ್ಞೂ, ಅಲ್ಲ, ಒತ್ತುವರಿ ತೆರೆದು ತೆರವುಗೊಳಿಸೋದಕ್ಕೆ ನಾವು ಬ- ಬಿಡುವುದಕ್ಕೆ ಪ್ರಶ್ನೆನೇ ಇಲ್ಲ. ಯಾಕೆಂದ್ರೆ ನಾವೆಲ್ಲ ಅವರ ಪಾಪ ನಮಗೆ ಆ, ನಂಬ್ಕೊಂಡಿದ್ದಾರೆ ಅವರೆಲ್ಲ.
ನಮ್ಮ ಪಾಪ ಅನೇಕ ವರ್ಷಗಳಿಂದ, ನೂರಾರು ವರ್ಷಗಳಿಂದ ಅವರು ಇಲ್ಲೇ ಜೀ- ಜೀವನ. ಪಾಪ ಅವ್ರ ಮನೆಗಳೆಲ್ಲ ನೋಡ್ಕೊಂಡು ನೋಡಿ ನೋಡ್ತಾ ಇದ್ದೆ ಮೊದಲು ನಾನು ಐವತ್ತು ವರ್ಷದ ಹಿಂದೆ. ಇವತ್ತು ಅವ್ರ ಪರಿಸ್ಥಿತಿ ನೋಡಿದ್ರೆ ಪಾಪ ಏನೋ ಕಷ್ಟಪಟ್ಟು ದುಡಿಮೆ ಮಾಡಿ ಎಲ್ಲ ಒಳ್ಳೆ ಬಿಲ್ಡಿಂಗ್ಸ್ ಕಟ್ಕೊಂಡಿದ್ದಾರೆ, ಮತ್ತೆ ಪ್ರತಿಯೊಬ್ಬರು ಕಾರ್ ಇಟ್ಕೊಂಡಿದ್ದಾರೆ. ಸಂತೋಷ ನನಗೆ, ಕಷ್ಟಜೀವಿಗಳು. ಆ? ಇವ್ರಿಗೆ ಯಾವ ಯಾವುದೇ ಸಂದರ್ಭದಲ್ಲಿ ಅಥವಾ ತೊಂದರೆ ಬರಬಾರ್ದು, ತೊಂದರೆ ಕೊಡ್ಕೋ ಕೊಡ್ಕೂಡುದು. ಕೊಟ್ರೆ ನಾವು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದು that is all hour ನಮ್ಮದು, ನಮ್ಮ ಎಂ ಪಿದು ಇಬ್ಬರದು ಧ್ಯೇಯ ಬಿಡು.
ಆಯ್ತು ಸರ್.
ಆ, ನೋಡಿ, ಅವರು ಮಾತಾಡ್ತಾರೆ ನಮ್ಮ ಎಂ ಪಿ ಅವರು. ಹಲೋ.